So hi friends, welcome back to new blog. ಹೆಂಗದಿರಲ್ಲ ನೀವೆಲ್ಲರೂ? ಆರಾಮದಿರ ಅಂದ್ಕೊಂಡು ಇವತ್ತಿನ ಬ್ಲಾಗ್ ಚಲೋ ಮಾಡತ್ತೀನಿ. ಏನೇನಾಗತ್ತೆ ಅಂತ ನಿಮ್ಮ ಹತ್ರ ಎಲ್ಲ ಶೇರ್ ಮಾಡ್ಕೊತೀನಿ. ಒಬ್ಬ ಮಗ ಪೂಜೆ ಮಾಡತ್ತಾನ, ಇನ್ನೊಬ್ಬ ಮಗನ ತೋರಿಸ್ತೀನಿ ಬರ್ರಿ ಏನು ಮಾಡತ್ತಾನ ಅಂತ. ಹಲೋ ಮಿಸ್ಟರ್ ಸಮರ್ಥ ಅವರೇ, ಏನು ಮಾಡತ್ತಿ? ನಿನ್ನೆ ರಾತ್ರಿ ಬರ್ಕೊಂತಂದ್ರೆ ಅರ್ಧಂಬರ್ಧ ಮರ್ಕೊಂಡು ಇವತ್ತು ಏನು ಬರ್ಕೊಳಕತ್ತೀನಿ? ಈಗೇನು ಬರ್ಕೊಳತ್ತಿ ಮುಂಜಾನೆ ಎದ್ದು? ಆ ಸೊ ನಾಷ್ಟಕ್ಕೆ ನೀರು ದೋಸೆ ಮಾಡೋಣ ಅಂತೇಳಿ ಎಲ್ಲಾರ ಸರ್. ಇನ್ನು ನೀರು ದೋಸೆಗೆ ಅಂತೇಳಿ ನಿನ್ನೆ ರಾತ್ರಿನೇ ಅಕ್ಕಿ ನೆನೆ ಇಟ್ಟಿದ್ದೆ ನಾನು, ನೀರು ದೋಸೆ ಮಾಡಬೇಕು ಅಂತೇಳಿ. ಅದನ್ನು ರುಬ್ಬಿಟ್ಟಾರ ಇವಾಗ. ಸೊ ಇನ್ನು ಚಹಾ ಎಲ್ಲ ಕುಡಿದು ಇನ್ನು ನೀರು ದೋಸೆ ಮಾಡೋಕ್ಕಂತ ಇನ್ನು ನೀರು ದೋಸೆ ಮಾಡಿ ಅವ್ರಿಗೆ ಕೊಟ್ಟರೆ ತಿನ್ಕೊಂಡು ಹೋಗ್ತಾರೆ ಸ್ಕೂಲ್ಗೆ. ಹಿಂಗೆ ಮ್ಯಾಗ ಒಂದು ತಾಟು ಮುಚ್ಚಿ ಬೇಯಿಸ್ಬಿಟ್ರೆ ಜಲ್ದಿನ ಬೆಂದು ಬಿಡ್ತೈತೆ. ಅಂದ್ರೆ ಮ್ಯಾಗೂ ಬೇಯ್ತೈತಿ, ತಳಗೂ ಬೇಯ್ತೈತೆ. ಅಂದ್ರೆ ಒಂದು ಸೈಡ್ ಬೇಯಿಸ್ಬೋದು, ಹಬೆ ಒಳಗೆ ಬೇಯ್ದು ಬಿಡ್ತೈತೆ ಫ್ರೆಂಡ್ಸ್. ಇದು ಮ್ಯಾಗ ಮುಚ್ಚಲಿಲ್ಲ ಅಂತಂದ್ರೆ ಒಂದು ಸ್ವಲ್ಪ ಬಿರುಸಾಗ್ಬಿಡ್ತೈತೆ ನೀರು ದೋಸೆ ಅನ್ನೋ ಹಂಗೆ ಇರಂಗಿಲ್ಲ. ನೀರು ದೋಸೆಗೆ ಏನೂ ಹಾಕಲ್ಲ ಫ್ರೆಂಡ್ಸ್, ಇದಕ್ಕೆ ಖಾಲಿ ಬರೀ ಅಕ್ಕಿ ನೀರು ಮಾತ್ರ ಹಾಕಿರ್ತೈತಿ. ಉದ್ದಿನ ಬೇಳೆ ಬೇರೆ ಏನೂ ಹಾಕಂಗಿಲ್ಲ. ಅಕ್ಕಿ ಮಿಕ್ಸಿಗೆ ಹಾಕಿದ ಮೇಲೆ ಅಕ್ಕಿ ನೆನೆಸಿಬಿಟ್ಟು ಅಕ್ಕಿ ಮಿಕ್ಸಿಗೆ ಹಾಕಿದ ಮೇಲೆ ಉಪ್ಪು ಮಾತ್ರ ಹಾಕಿರ್ತೈತಿ. ಹಾಗಾಗಿ ರುಚಿ ಬರಬೇಕಲ್ಲ. ಇನ್ನು ಸಟ್ಟು ದೋಸೆಗಿಂತ ಸಖತ್ ರುಚಿಯಾಗಿರುತ್ತೆ ನೀರು ದೋಸೆ. ಒಂದು ಸತಿ ತಿನ್ನಿಲ್ಲ ತಿಂದಿಲ್ಲ ಅನ್ನೋರು ತಿಂದು ನೋಡಿರಿ, ಸಖತ್ತಾಗಿರುತ್ತೆ ಮಾತ್ರ. ಸೊ ನೋಡಿ, ಇದು ಒಂದೇ ಸೈಡ್ ಒಂದೇ ಸೈಡ್ ಬೇಯಿಸುವಂಥದ್ದು ಇದು. ಮ್ಯಾಗ ಮುಚ್ಚಿಬಿಟ್ರೆ ನೋಡಿ ಎಷ್ಟು ಇನ್ನೂ ಕೂಡ ನಾನು ದಪ್ಪದಾಗೆ ದಪ್ಪ ಅನ್ಸಾಕತ್ತೈತಿ, ಇನ್ನೂ ಫುಲ್ಲು ತಳ್ಳಗೆ ಬರುತ್ತೆ ಇದು. ಸೊ ನೋಡಿರಿ, ಹಿಂಗೆ ಮಾಡಿದ್ರ ಮೇಲೆ ಬಿಸಿ ಬಿಸಿ ಸಾಂಬಾರು ಹಾಕ್ಕೊಂಡು ಉಣ್ಣಾಕತ್ತಿದ್ರೆ ವಾವ್, ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಹೇಳ್ದಲ್ಲ ಫ್ರೆಂಡ್ಸ್, ಇದನ್ನು ಮಾಡೋದೆಲ್ಲ ಈಸಿ ಮೆಥಡ್, ಬಟ್ ಇದನ್ನೆಲ್ಲ ತಳಗಡೆ ರಟ್ಟಿತ್ತು, ಇಲ್ಲಿ ತಳಗೆ ಬಿತ್ತು ಅನ್ನೋದು ಭಾಳ ಮೇಂಟೈನ್ ಮಾಡ್ಬೇಕಂತಂದ್ರೆ ಇದನ್ನೆಲ್ಲ ಕ್ಲೀನ್ ಮಾಡೋ ಅಷ್ಟ್ರಲ್ಲಿ ಸಾಕಾಗಿ ಹೋಗ್ಬಿಡ್ತದೆ. ನೀರು ದೋಸೆಗೆ ಅಂತಂದ್ರೆ ಗ್ಯಾಸ್ ಎಲ್ಲ ಫುಲ್ ಹಾಳಾಗ್ಬಿಡುತ್ತೆ. ಇರೋ ಬರೋ ಜಾಗ ಎಲ್ಲ, ಸುತ್ತಮುತ್ತ ಇರೋವಂಥ ಜಾಗ ಎಲ್ಲ ಫುಲ್ ಹಾಳಾಗಿರ್ತೈತೆ, ಹಾಳಾಗ್ಬಿಡ್ತೈತೆ. ಒಲ್ಪ ಸಿಕ್ಕಟ್ಟ ಕ್ಲೀನ್ ಮಾಡೋದೈತಲ್ರಿ ಹೆಣ್ಮಕ್ಳಿಗೆ, ಅದು ಒಂದು ದೊಡ್ಡ ಕೆಲಸ ಇರೋದು ಕ್ಲೀನ್ ಮಾಡೋದು. ರುಚಿ ರುಚಿಯಾಗಿ ಬೇಳೆ ಸಾಂಬಾರು ರೆಡಿ ಆಗ್ಬಿಟ್ಟೈತೆ. ತರಕಾರಿ ಸಾಂಬಾರು ಬೇಳೆ ಹಾಕ್ಬಿಟ್ಟು ತರಕಾರಿ ಸಾಂಬಾರು ಮಾಡೋದ. ಇದ್ರ ಜೊತೆಗೆ ಸ್ವಲ್ಪ ಕಾಯಿ ಚಟ್ನಿ ಅಂದ್ರೆ ಅಷ್ಟು ಸೂಟ್ ಆಗಂಗಿಲ್ಲ ಫ್ರೆಂಡ್ಸ್. ಕಾಯಿ ಚಟ್ನಿ ಅದೆಲ್ಲ ಸೂಟ್ ಆಗಂಗಿಲ್ಲ. ಬೇಳೆ ಸಾಂಬಾರು ತರಕಾರಿ ಸಾಂಬಾರು ಅಂದ್ರೆ ಸಖತ್ ಸೂಟ್ ಆಗುತ್ತೆ. ನಮ್ಮ ನೀರು ದೋಸೆ ರೆಡಿ. ಇನ್ನು ನಾಳೆ ಶುಕ್ರವಾರ ಅಲ್ಲ ಫ್ರೆಂಡ್ಸ್, ಏನು ಪೂಜೆಗೆಲ್ಲ ಐಟಮ್ಸ್ ಬೇಕಾಗಿತ್ತು. ಸಂತೆಗೆ ಹೋಗಿ ಬಂದೆ. ಅಷ್ಟು ಏನೇನು ತೊಗೊಂಡು ಬಂದೆ, ಇದ್ರ ಇನ್ನೊಂದು ಸ್ವಲ್ಪ ಹೂವನ್ನ ಜಾಸ್ತಿ ತೊಗೊಂಡು ಬಂದೆ. ತರಕಾರಿ ಎಲ್ಲ ಇತ್ತು, ಕಾಯಿ ರೇಟ್ ಅಂಕರು ಸಿಕ್ಕಾಪಟ್ಟೆ ರೇಟ್ ಐತಿ. ಇನ್ನು ಎಣ್ಣೆ ಎಲ್ಲ ರೆಡಿ ಮಾಡಿ ಇಟ್ಕೊಬೇಕು. ಇನ್ನು ಮಕ್ಳು ಬರಲಿ ಅಂತ ಕಾಯಾಕತ್ತೀನಿ. ಮಕ್ಳು ಬಂದ್ರಂದ್ರೆ ಒಂದು ಸ್ವಲ್ಪ ಹೆಲ್ಪ್ ಮಾಡ್ತಾರೆ ಅಂತೇಳಿ. ಒಂದು ಇದು ಬಾಗ್ ಬಾಗ್ಲಿಗೆ ಒಂದು ತೋರಣ ತಂದೆ ಫ್ರೆಂಡ್ಸ್, ತೋರಿಸ್ತೀನಿ. ಇದು ಎಷ್ಟು ಚೆನ್ನಾಗೈತೆ.
ಇದೆ ನೋಡಿ ವೈಟ್ ಕಲರಲ್ಲಿ ಚಂದ ಕಾಣಿಸುತ್ತೆ ಅನ್ನಿಸ್ತು ನನಗೆ. ಮೊದಲು ಒಂದಿತ್ತು, ಅದೆಲ್ಲ ಈ ಥರದ್ದು ಹೂವೆಲ್ಲ ಐತಲ್ಲ, ಅದೆಲ್ಲ ಒಂದು ಸ್ವಲ್ಪ ಒಂದು ವರ್ಷ ಆಯಿತು ತೊಗೊಂಡು, ಇದೆಲ್ಲ ಹೂವೆಲ್ಲ ಕಿತ್ಕೊಂಡು ಹೋಗೈತಿ. ಇದು ಮೇನ್ ಡೋರಿಗೆ ಚೆನ್ನಾಗಿತ್ತು ಅನಿಸುತ್ತೆ, ದೊಡ್ಡದಾಗೈತಿ. ಆಮೇಲೆ ಹಾಕ್ತೀನಿ, ತೋರಿಸ್ತೀನಿ ನಾನು ನಿಮಗೆ. ಪೂಜೆಗೆ ಬಾಳೆಹಣ್ಣು ಮತ್ತು ಸ್ವಲ್ಪ ಹಣ್ಣುಗಳು, ಸ್ವಲ್ಪ ಹೂವು. ಇವನ್ನ ಎತ್ತಿಟ್ಬಿಡ್ತೀನಿ ಫ್ರೆಂಡ್ಸ್. ಇನ್ನು ಆಯಿಲ್ ತೊಗೊಂಡು ಬಂದೆ, ಒಂದು ಕೆ ಜಿ ಅಷ್ಟೇ ತೊಗೊಂಡು ಬಂದ. ಇನ್ನು ನೀವು ಕೇಳ್ತಿರ್ತೀರಲ್ಲ ಕೂದಲಕ್ಕೆ ಏನು ಹಾಕ್ತೀರಿ ನೀವು ಅಂತೇಳಿ, ಏನಿಲ್ಲ ನೋಡಿ ಫ್ರೆಂಡ್ಸ್, ಇದೆ ಆಯಿತಾ. ಗಾಣದಲ್ಲಿ ಸಿಗುವಂಥ ಆಯಿಲು, ತಲೆ ಬಳಸುವಂಥದ್ದು ಕೊಬ್ಬರಿ ಎಣ್ಣೆ ಅಂತ ಹೇಳ್ತೀವಲ್ಲ ಅದು. ಮತ್ತು ಇನ್ನು ಉಡಿ ಸಾಮಾನಿಗೆ ಉತ್ತತ್ತಿ, ಸ್ವಲ್ಪ ಇದು ತರ.
ಐದು ವರ್ಷ ಆಯಿತು ಫ್ರೆಂಡ್ಸ್ ನಾನು ಶುಕ್ರಗೌರಿ ಪೂಜೆ ಸ್ಟಾರ್ಟ್ ಮಾಡಿ. ಐದು ವರ್ಷಕ್ಕಿಂತ ಹಿಂದೆ ನಾನು ಪೂಜೆ ಏನೂ ಮಾಡ್ತಿರ್ಲಿಲ್ಲ. ಯಾಕಂದರೆ ಒಂದು ಥಾಟ್ ಇತ್ತು, ನನ್ನ ಮದುವೆ ಆಗಿ ಹದಿನಾರು ವರ್ಷ ಆಯಿತು. ಹದಿನಾರು ವರ್ಷದೊಳಗೆ ನನ್ನ ತಾಯಿ ಹೇಳ್ಕೊಂಡು ಬರ್ತಿದ್ಲು, ಪೂಜೆ ಮಾಡು ಒಳ್ಳೇದಾಗ್ತೈತಿ ಅಂತೇಳಿ. ನನಗೆ ಒಳ್ಳೇದಾಗ್ತೈತಿ ಅಂದರೆ ಆಗಲಿ ಬಿಡು ಅಂತೇಳಿ ನನ್ನ ಮನೆ ಕಟ್ಟೋಣ, ಮನೆ ಕಟ್ಟಾದ ಮೇಲೆ ಪೂಜೆ ಸ್ಟಾರ್ಟ್ ಮಾಡೋಣ ಅಂತ ಅನ್ಕೊಂಡೆ. ಇವಾಗೇನು ನಾವು ಮನೆಯ ಮನೆಯೊಳಗೆ ಅದೀವಿ ನೋಡ್ರಿ, ಇದನ್ನು ಐದು ವರ್ಷದ ಹಿಂದೆ ನಾವ ಕಟ್ಟಿರುವಂಥ ಮನೆ. ಗಂಡ ಹೆಂಡತಿ ನನ್ನ ತಂದೆ ಭಾಳ ಹೆಲ್ಪ್ ಮಾಡ್ಯಾರ ಈ ಮನೆ ಕಟ್ಟಾಕಂದ್ರೆ. ಯಾವುದು ಗೊಂಡ್ಯಾರೇನು ಹಚ್ಚಿಲ್ಲ ನೋಡ್ರಿ ನಾವು ಈ ಮನೆ ಕಟ್ಟಾಕ. ಮೇಸ್ತ್ರಿಗಳಂತೀವಲ್ಲ, ಮೇಸ್ತ್ರಿಗಳನ್ನ ಯಾರನ್ನೂ ಹಚ್ಚಿಲ್ಲ. ನಾಲ್ಕ ನಾಲ್ಕು ದಿವಸ ಹಚ್ಚೀವ್ರಿ. ಈ ಫುಲ್ ಮನೆ ಮುಗಿಯೋವರೆಗೂ ಕೂಡ ನಾಲ್ಕು ದಿವಸ ಅಷ್ಟೇ ಮೇಸ್ತ್ರಿಗಳನ್ನ ಹಚ್ಚೀವಿ ನಾವು. ಅದು ಯಾಕಂತಂದ್ರೆ ಮ್ಯಾಗ ಫುಲ್ ಟಾಪಲ್ಲಿ ಕೆಲಸ ಮಾಡೋಕ್ಕಾಗದೇ ಇರುವಂಥ ಕಾರಣಕ್ಕೆ ಒಂದು ಸ್ವಲ್ಪ ನಾಲ್ಕು ದಿವಸ ಮೆಟ್ಟಿಗೆ ನಾವು ಹಚ್ಚಿದ್ವಿ. ಈಗ ಸ್ಲಾಪಿಗೆ ಮತ್ತು ಮ್ಯಾಗ ನಿಂಟಲ್ ಮೇಲೆ ಒಂದು ನಾಲ್ಕು ಸರ್ತಿ ಮಾತ್ರ ಮೇಸ್ತ್ರಿಗಳನ್ನ ಹಚ್ಚೀವಿ. ಮಿಕ್ಕಿದ ಕೆಲಸ ಎಲ್ಲ ನಾವೇ ಮಾಡೀವಿ. ಯಾಕಂತಂದ್ರೆ ಬಜೆಟ್ ಪ್ರಾಬ್ಲಮ್ ರೀ, ಎಲ್ಲರಿಗೆ ಗೊತ್ತಾ ಇರ್ತೈತಿ. ದುಡ್ಕೊಂಡು ತಿನ್ನೋರು ಒಂದು ಮನೆ ಕಟ್ಟಬೇಕಾದ್ರೆ ಎಷ್ಟು ಈ ಕಾಸ್ಟ್ಲಿ ಪ್ರಪಂಚದೊಳಗೆ ಎಲ್ಲ ಎಷ್ಟು ತುಟ್ಟು ಇರ್ತೈತಿ ಅಂತೇಳಿ. ಅಂಥದ್ರಾಗ ಒಂದು ಮನೆ ಕಟ್ಟಬೇಕಾದ್ರೆ, ಪುಟ್ಟದಾಗಿ ಒಂದು ಮನೆ ಕಟ್ಟಬೇಕಾದ್ರೆ ನಾವು ಭಾಳ ಕಷ್ಟಪಟ್ಟೀವಿ ರೀ ಐದು ವರ್ಷದಿಂದ. ಇವಾಗ ಒಂದು ಸ್ವಲ್ಪ ಐತ್ರಿ ಒಂದು ತಕ್ಕ ಮಟ್ಟಿಗೆ. ಇನ್ನು ನಾ ಶುಕ್ರಗೌರಿ ಪೂಜೆಗೆ ಇನ್ನು ಚಿಕ್ಕ ಬಾರ್ಡ್ರಲ್ಲೇ ಮೈಸೂರು ಸಿಲ್ಕಲ್ಲೇ ನಾ ಅಂದರೆ ಮೈಸೂರು ಕ್ರೇಪ್ ಸಿಲ್ಕಲ್ಲೇ ನಾನು ಒಂದು ಚಿಕ್ಕ ಬಾರ್ಡ್ರಲ್ಲೇ ನಾನು ತೊಗೊಂಡೀನಿ ಸೀರೆನ. ಈ ಸೀರೆ ನಾನು ಮುಂಚೆ ನಾನು ನಮ್ಮ ತಂಗಿ ಹತ್ರ ಕೇಳ್ತಿದ್ದೆ, ನನಗೆ ಈ ಥರದ್ದು ಒಂದು ಅಂದರೆ ಈ ವರ್ಷ ನಾನು ಮೈಸೂರು ಕ್ರೇಪಲ್ಲಿ ಮಾರ್ತಾ ಇರೋವಂಥದ್ದು. ಮುಂಚೆ ಎಲ್ಲ ಬೇರೆ ಬೇರೆ ಬಾರ್ಡ್ರಲ್ಲಿ ಸುಮಾರು ಸೀರೆಗಳನ್ನು ಮಾರಿಬಿಟ್ಟಿದ್ದೀನಿ. ಬಟ್ ಮೈಸೂರು ಕ್ರೇಪಲ್ಲಿ ಇದೇ ಫಸ್ಟು, ಇದೇ ವರ್ಷದಲ್ಲಿ ಸ್ಟಾರ್ಟ್ ಮಾಡಿರುವಂಥದ್ದು. ನನ್ನ ತಂಗಿ ಹೇಳ್ತಿದ್ದೆ, ಈ ಥರದ್ದೊಂದು ಸೀರೆ ಕೊಡಿಸು ನನಗೂ ಅಂತ ಹೇಳ್ತಿದ್ದೆ ನನ್ನ ಸಣ್ಣ ತಂಗಿಗೆ. ಅವಳು ಹೇಳ್ತಿದ್ಲು ತಗೋ ಅಂತ ಹೇಳ್ತಿದ್ಲು. ಆದರೂ ಒಂದು ಈ ಅವಾಗೆಲ್ಲ ಫುಲ್ ಕಾಸ್ಟ್ಲಿ ಇತ್ತು, ಇವಾಗ ಒಂದು ಸ್ವಲ್ಪ ಕಮ್ಮಿ ಆಗೈತಿ ಇದು ರೇಟ್ ಬಂದು. ಅವಾಗೆಲ್ಲ ಹದಿನೇಳು ನೂರು ಹದಿನೆಂಟು ನೂರೆಲ್ಲ ಇತ್ತು. ಅವಾಗೆಲ್ಲ ಕೇಳಿಬಿಟ್ಟು ಬಂದಿದ್ವಿ ನಾವು.
ಬೇಡ ಬಿಡು, ಏನೋ ಇದ್ರಾಗನ ಅಡ್ಜಸ್ಟ್ ಮಾಡ್ಕೊಳ ಇದ್ರ ಆತ, ನಮ್ಮ ಮನೆಯೊಳಗೆ ಜಗ್ ಸೀರೆ ಅದಾವಲ್ಲ ಅಂತೇಳಿ ಅನ್ಕೊಂಡಿದ್ದ. ಇನ್ನೊಂದು ರೀ ಫ್ರೆಂಡ್ಸ, ಭಾಳ ಜನ ನಿನಗೆ ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆ ನಾನು. ಆ ವಿಡಿಯೋಕ್ಕೆ ಬಂದಿರೋಂಥ ಕಾಲ್ಸ್ ಭಾಳಷ್ಟು ಕಾಲ್ ಮಾಡಿ ವಿಚಾರ್ಸಾಕತ್ತೀರಿ, ಭಾಳ ಖುಷಿ ಆತು. ಏನಿಲ್ಲ ಅಕ್ಕ, ಸಮಾಧಾನ ಮಾಡ್ಕೋರಿ, ಎಲ್ಲರ ಜೀವನದೊಳಗೂ ಇರುತ್ತೆ, ಹೆಣ್ಮಕ್ಳಿಗೆ ಈ ರೀತಿ ಇರುತ್ತೆ, ಹಂಗಿರುತ್ತೆ, ನಮಗೂ ಹಿಂಗಿತ್ತು, ಹಿಂಗಾಗೈತಿ ಅಂತ ಎಲ್ಲ ಭಾಳ ಪ್ರೀತಿ ಕೊಟ್ಟು ಭಾಳ ಸಮಾಧಾನ ಮಾಡಕ್ಕೆ ಟ್ರೈ ಮಾಡಿರಿ. ಅದನ್ನ ಮಾತು ಕೇಳಿ ನಿಮ್ಮ ಜೊತೆ ಮಾತಾಡಿ ನನಗೂ ಭಾಳ ಖುಷಿ ಆತು ನೋಡ್ರಿ. ಹಂಗೆ ರಾಯರನ್ನ ಪೂಜೆ ಮಾಡಿರಿ ಅಂತ ಹೇಳಿರಿ. ನಿಜ ಹೇಳ್ಬೇಕಂದ್ರೆ ನಾನು ಕೂಡ ರಾಯರ ಭಕ್ತಳ ಅದೀನಿ. ನಿಮಗೆ ತೋರಿಸುವಂಥ ಸಂದರ್ಭ ಬಂದಿರಲಿಲ್ಲ. ಇವತ್ತು ನಮ್ಮ ರಾಯರನ್ನ ಎಲ್ಲಿ ನಾನು ಇಟ್ಟೀನಿ, ಹೆಂಗೆ ಅದಾರ ಅಂತೇಳಿ ನಿಮ್ಗೆ ತೋರಿಸ್ತೀನಿ ರ ಈ ವಿಡಿಯೋದೊಳಗನ. ಒಂದೇ ಹೇಳ್ತೀನಿ ಫ್ರೆಂಡ್ಸ, ಯಾರ ಕುಗ್ಲಿ ಯಾರ ತೆಗ್ಗಿ ಬಡಿಲಿ, ಇನ್ನು ಮೋಟಿವೇಶನ್ ಕೊಡೋರ್ಕಿಂತ ಇನ್ನು ಕುಗ್ಗಿ ತಗ್ಗಿ ಬಡೋರನ್ನ ಭಾಳ ಜನ ಇರ್ತಾರೆ, ನಮ್ಮ ಸುತ್ತಮುತ್ತನೇ ಇರುತ್ತೆ. ನಮ್ಗೆ ಅರ್ಥ ಮಾಡ್ಕೊಂಡು ಅವ್ರ ಜೀವನ ಅವ್ರು ನೋಡ್ಕೊ, ನಮ್ಮ ಜೀವನ ನಾವು ನೋಡ್ಕೊಳಣ, ಅವ್ರ ಜೀವನ ಅವ್ರು ನೋಡ್ಕೊಲಿ. ಸೊ ಯಾರು ಜನ ಹೆಂಗೆ ಇರ್ತಾರೋ ಅನ್ನೋದು ಬೇಕಾಗಿಲ್ಲ ನಮಗೆ. ಯಾರು ಹೆಂಗಾದ್ರು ಯಾಕಿರಲಿ, ನಮ್ಮ ಜೀವನ ಒಂದು ಒಳ್ಳೆ ರೀತಿಯಿಂದ ನಡೆಸ್ಕೊಂಡು ಹೋಗೋಣ ಅಂತ. ಯಾಕಂದರೆ ಯಾರು ಈ ನಮಗಿಲ್ಲ ಅಂದರೆ ಯಾರೂ ಕೊಡಂಗಿಲ್ಲ ರೀ. ಅದಕ್ಕೆ ನಾಲ್ಕು ಕಾಸು ಸಂಪಾದನೆ ಮಾಡಿರಿ ಹೆಣ್ಣು ಮಕ್ಕಳು ಅಂತ ನಾ ಹೇಳೋದಿಷ್ಟ. ನನಗೆ ಯಾರೂ ಸಪೋರ್ಟ್ ಮಾಡಲಿಲ್ಲ, ನಾನು ನಿಮಗೆ ಸಪೋರ್ಟ್ ಮಾಡ್ತೀನಿ ಅಂತ ಹೇಳ್ತೀನಿ. ಎಷ್ಟೋ ಜನ ಕಾಲ್ ಮಾಡಿ ಕೇಳಿರಿ, ಎಷ್ಟಿಂದ ಸ್ಟಾರ್ಟ್ ಮಾಡೋಣ, ನಮ್ಮ ಹತ್ರ ಅಮೌಂಟ್ ಇಲ್ಲ, ಐದೇ ಸಾವಿರ ಐತಿ, ಆರೇ ಸಾವಿರ ಐತಿ. ಐದು ಸಾವಿರ ಆದರೂ ಇರಲಿ, ಆರು ಸಾವಿರ ಆದರೂ ಇರಲಿ, ನಿಮಗೆ ಮಾಡೋ ಮನಸ್ಸು ಐತಾ ಮಾಡಿ ಫ್ರೆಂಡ್ಸ್, ನಾನು ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದ್ದೀನಲ್ಲ. ಖಂಡಿತವಾಗ್ಲೂ ನಾನು ಬಾಯಿ ಮಾತಲ್ಲಿ ಹೇಳ್ತಿಲ್ಲ, ಖಂಡಿತವಾಗ್ಲೂ ನಾನು ಸಪೋರ್ಟ್ ಮಾಡ್ತೀನಿ ನಿಮಗೆ. ಮಾಡಿ ನಾಲ್ಕು ಕಾಸು ಸಂಪಾದನೆ ಮಾಡಿ. ಯಾಕಂದರೆ ನಮಗೊಂದು ಮರ್ಯಾದೆ ಒಂದು ಗೌರವ ಸಿಗಬೇಕು ಅಂತಂದರೆ ನಮ್ಮ ಕೈಯಲ್ಲೂ ಕೂಡ ನಾಲ್ಕು ಕಾಸು ಸಂಪಾದನೆ ಮಾಡಬೇಕು ಅನ್ನೋದೇ ನಂದು ಕೂಡ ಥಾಟ ಇರೋದು. ಏಕಂದರೆ ನಮ್ಮ ಮನೆಯವ್ರನ್ನವ್ರಿಗೆ ನಮಗೆ ಮರ್ಯಾದೆ ಕೊಡಲ್ಲ. ನೀವೇ ಯೋಚನೆ ಮಾಡಿ, ನಾವು ಮನೇಲಿ ಎಷ್ಟು ಹೆಣ್ಮಕ್ಳು ಕೆಲಸಗಳನ್ನು ಮಾಡ್ತೀವಿ ಪ್ರತಿನಿತ್ಯ, ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಮನೆ ಕೆಲಸ ಎಷ್ಟಿರುತ್ತೆ ಹೆಣ್ಮಕ್ಳಿಗೆ ಮಾತ್ರ ಅರ್ಥ ಆಗಿರುತ್ತೆ ಅನ್ಕೋತೀನಿ ನಾನು. ಹೆಣ್ಮಕ್ಳ ಕೆಲಸ ಹೆಣ್ಮಕ್ಳಿಗೆ ಅರ್ಥ ಆಗುತ್ತೆ, ಯಾಕಂದ್ರೆ ಅವ್ರು ಮಾಡಿ ಎಲ್ಲ ಮುಗಿಸಿರ್ತಾರೆ. ಅದು ಕೂಡ ಮನೆಯಲ್ಲಿ ಒಂದು ಜವಾಬ್ದಾರಿ ಅಂತ ಹೆಣ್ಮಗಳಿದ್ದಾಗ ಆ ಮನೆ ನಿಭಾಯಿಸ್ಕೊಂಡು ಹೋಗೋ ಜವಾಬ್ದಾರಿ ಎಲ್ಲ ಆಕಿನ ಮೇಲೆ ಇರ್ತೈತಿ. ಇನ್ನು ಬೆಳಗ್ಗೆಯಿಂದ ನಾವು ಸಾಯಂಕಾಲವರೆಗೂ ಎಷ್ಟು ಕೆಲಸ ಮಾಡಿದ್ರು ಕೂಡ ಯಾರಿಗೆ ಕಣ್ಣಿಗೆ ಕಾಣಿಸಲ್ಲ ಫ್ರೆಂಡ್ಸ್. ಅದೇನೇ ನೀವು ಒಂದು ಪುಟ್ಟದಾಗಿ ಸಣ್ಣದೋ ದೊಡ್ಡದೋ ಒಂದು ಕೆಲಸ ಮಾಡಿ ನಾಲ್ಕು ಕಾಸು ನಿಮ್ಮ ಹತ್ರ ಇರಲಿ, ಹೇ ಆಕಿನೂ ದುಡಿತಾಳೆ, ಆಕಿದ್ದು ಕೆಲಸ ಐತಿ. ನೀವು ಎಷ್ಟೇ ಮನೆ ಕೆಲಸ ಮಾಡಿರಿ, ಸಂಜೆಗೆ ಬಂದು ಅನ್ನೋದಿಷ್ಟ ಏನಿತ್ತು, ಸಂಜೆನ ನೀ ಮನ್ಯಾಗ ಇದ್ದೆಲ್ಲ ಮಾಡೋ ಕೆಲಸ ಇದೊಂದು ಏನೋ ಒಂದು ಮರ್ತು ಬಿಟ್ಟಿರ ಅನ್ಕೊಳ್ರಿ ಮಾಡೋ ಕೆಲಸನ. ಆ ಮ ಸಂಜೆನ ಮನ್ಯಾಗೆ ಇರ್ತೀಯಲ್ಲ ಯಾಕೆ ಮಾಡಿಲ್ಲ ಅಂತ ಈ ಮಾತು ಬಂದೇ ಬಂದಿರ್ತೈತಿ, ಎಲ್ಲ ಹೆಣ್ಮಕ್ಳಿಗೂ ಬಂದಿರ್ತೈತಿ ಒಂದಲ್ಲ ಒಂದು ಸತಿ ಇದು. ಅದಕ್ಕೆ ಕೂಡ ನೀವು ಯಾರಿಗೂ ಕೂಡ ಇದು ಮಾಡ್ದೇನೆ ಒಂದು ನಾಲ್ಕು ಕಾಸು ಯಾರ ಕೈಲೂ ಅಣಸ್ಕೊಳಕ್ಕೆ ಹೋಗ್ಬ್ಯಾಡ್ರಿ ಮುಂದೆ. ಯಾಕಂದ್ರೆ ನಾವು ಕಷ್ಟಪಟ್ಟಂಗೆ ನಮ್ಮ ಮಕ್ಳನ್ನು ಕಷ್ಟಪಡೋದು ಬ್ಯಾಡ್ರಿ ಫ್ರೆಂಡ್ಸ, ಅದಕ್ಕೋಸ್ಕರ ಹೇಳಾಕತ್ತೀನಿ.
ನಮ್ಗೆ ದುಡ್ಡಿಗೋಸ್ಕರ ನಾವು ದುಡಿತೀವೋ ಬಿಡ್ತೀವೋ ಗೊತ್ತಿಲ್ಲ, ನಾಲ್ಕು ಕಾಸು ಮರ್ಯಾದೆಗೋಸ್ಕರ ಆದರೂ ಕೂಡ ನಾವು ದುಡಿದು ನಾಲ್ಕು ಜನ ಮುಂದೆ ಮರ್ಯಾದೆಗೋಸ್ಕರ ಆದರೂ ನಾವು ಬದುಕಬೇಕಾಗ್ತೈತಿ, ದುಡಿಬೇಕಾಗ್ತೈತಿ. ಯಾರ ಕೈಲೂ ಏನೋ ಏನೋ ಅನಿಸ್ಕೊಳಕ್ಕೆ ಹೋಗ್ಬೇಡ್ರಿ. ಯಾಕಂತಂದ್ರೆ ಇದು ದೇವ್ರು ಹುಟ್ಸಿದ ಜನ್ಮ ಐತ್ರಿ. ನಮ್ಮ ಇಷ್ಟ ಪ್ರಕಾರ ನಾವು ಬದುಕೋಣಂತ ಯಾರ ಇಷ್ಟ ಕಷ್ಟ ತೊಗೊಂಡು ನಮ್ಗೆ ಏನಾಗಬೇಕಾಗೈತಿ ಹೇಳ್ರಿ. ಏಕಂದ್ರೆ ಯಾರೂ ಇಲ್ಲ ಅಂದರೂ ಕೂಡ ನಮಗೇನೋ ಒಂದು ರೂಪಾಯಿ ಸಹಾಯ ಮಾಡೋಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಅದೇ ನಾಲ್ಕು ಕಾಸು ನಮ್ಮ ಕಡೆನೇ ಇತ್ತು ಅಂತಂದರೆ ಎಲ್ಲರೂ ಕೂಡ ಮರ್ಯಾದೆ ಕೊಟ್ಟೇ ಕೊಡ್ತಾರೆ. ನಮಗೆ ಈ ಪ್ರಪಂಚದಲ್ಲಿ ಏನು ಇರುತ್ತೋ ಬಿಡುತ್ತೋ ಗೊತ್ತಿಲ್ಲ, ನಾಲ್ಕು ಜನದ ಜೊತೆ ನಾವು ಮರ್ಯಾದೆಯಿಂದ ಬದುಕಬೇಕು ಅನ್ನೋದು ಹೆಣ್ಮಕ್ಳಿಗೆ ಒಂದು ಸ್ವಾಭಿಮಾನ ಅಭಿಮಾನ ಇರುತ್ತೆ ನೋಡಿ ಫ್ರೆಂಡ್ಸ್. ಅದೇ ರೀತಿಯೂ ಕೂಡ ನನಗಿತ್ತು. ಆದರೆ ನಾನು ಒಂದು ಎಷ್ಟೋ ಜನ ಮೋಟಿವೇಶನ್ ಮಾಡೋರ್ಗಿಂತ ಹೇಳ್ತೀನಲ್ಲ, ತಗ್ಗಿ ಬಗ್ಗಿ ಬಡಿಯೋರನ್ನೇ ಜಾಸ್ತಿ ಜನ ಇರ್ತಾರೆ. ನಿನ್ನಿಂದ ಏನೂ ಆಗಲ್ಲ, ಹಂಗೆ ಹಿಂಗೆ ಅಂತ ಆಡ್ಕೊಳೋರೆ ಸುಮಾರು ಜನ ಇರ್ತಾರೆ. ನನಗೂ ಕೂಡ ಒಂದೊಂದು ಸತಿ ಅನ್ನಿಸ್ಬಿಡುತ್ತೆ, ನಾನು ಇಷ್ಟೆಲ್ಲ ಕಷ್ಟಪಟ್ಟು ಇಷ್ಟೆಲ್ಲ ಮಾಡಿಬಿಟ್ಟು ಯಾಕೆ ಇನ್ನೊಬ್ರ ಕೈಲ ಅನಿಸ್ಕೋಬೇಕು ಮಾಡಬೇಕು ಅಂತ ಕೂಡ ನನಗೆ ಮನಸ್ಸಲ್ಲಿ ಬರುತ್ತೆ. ಏನೂ ಮಾಡೋಕ್ಕಾಗಲ್ಲ, ಅವ್ರವ್ರ ಬುದ್ಧಿನ ಆ ರೀತಿ ಇರುತ್ತೆ, ಹಾಂ ಅವ್ರವ್ರದ್ದು ಚಿಲ್ಲರೆ ಬುದ್ಧಿ ಅಂತಾರಲ್ಲ ಆ ರೀತಿ ಇರುತ್ತೆ, ಏನೂ ಮಾಡೋಕ್ಕಾಗಲ್ಲ. ಇವತ್ತಿಂದು ಈ ರೀತಿ ಇತ್ತು. ನಿಮ್ಗೆ ಏನೇ ಹೆಲ್ಪ್ ಬೇಕಾದರೂ ನನ್ನನ್ನು ಕೇಳಿ ಕಾಲ್ ಮಾಡಿ, ಹಿಂಜರಿಕೆ ಬೇಡ. ಅವ್ರು ಬ್ಯುಸಿ ಇರ್ತಾರೆ, ಮಾತಾಡೋಂಗಿಲ್ಲೇನೋ ಹಾಗೇನೋ ಹಿಂಗೇನೋ ಅಂತ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಮಾತಾಡೋಕ್ಕಾಗಲಿಲ್ಲ ಅಂದರೂ ಕೂಡ ನಾನು ವಿಡಿಯೋ ಮುಖಾಂತರ ಆದರೂ ಕೂಡ ನಿಮ್ಗೆ ತಿಳಿಸ್ತೀನಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ. ಕೆಲವಷ್ಟು ಜನ ಕಾಲ್ ಮಾಡಿ ವಿಚಾರಿಸ್ಕೊಂಡಿರಿ, ಅವರಿಗೆಲ್ಲ thank you so much. ನಾವು ಕೂಡ ಎಲ್ಲರಿಗೂ ಗೊತ್ತೇ ಇರ್ತಲ್ಲ, ಒಂದು ಹೆಣ್ಮಗಳು ಅಂತಂದ್ರೆ ಗೊತ್ತೇ ಇರುತ್ತೆ ನಿಮ್ಗೆ. ಈ ಈ ಜರ್ನಿ ಒಳಗೆ, ಯೂಟ್ಯೂಬ್ ಜರ್ನಿ ಒಳಗೆ ಅಷ್ಟಿಷ್ಟು ಕಷ್ಟ ಇಲ್ರಿ, ಭಾಳ ಕಷ್ಟನ ಐತಿ. ಅದು ಕೂಡ ಯೂಟ್ಯೂಬಲ್ಲಿ ಒಬ್ಬಂಟಿಯಾಗಿ ಜೀವನ ನಡೆಸೋದು ಇರ್ತೈತಲ್ರಿ, ಅದು ಭಾಳ ಕಷ್ಟನ ಐತಿ. ಯಾರ ಹೆಲ್ಪೂ ಇಲ್ದೇ. ಹಂಗಂತ ನನ್ಗೆ ಯಾರೂ ಹೆಲ್ಪ್ ಮಾಡಂಗಿಲ್ಲ ಅಂತಲ್ಲ, ನನ್ಗೆ ಅಕ್ಕ ತಂಗಿಯರು ಹೆಲ್ಪ್ ಮಾಡ್ತಾರೆ. ಆದ್ರೆ ಸಪೋರ್ಟ್ ಮಾಡಬೇಕಾದವರೇ ಸಪೋರ್ಟ್ ಮಾಡ್ತಿಲ್ಲ ಅಷ್ಟೇ.